ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡೋರಿಗೆ ಡಬಲ್ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರಿಗೆ ಕೋಟಿ ನಮಸ್ಕಾರ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡೋಣ. ನಿಮ್ಮನ್ನು ಇವತ್ತು ಕರ್ಕೊಂಬಂದಿದ್ದೀನಿ ಭೂತನಾರಾಯಣ ಸ್ವಾಮಿ ದೇವಸ್ಥಾನ ಪುಲುಮಾಚಿ ಎಂಬ ಹಳ್ಳಿಗೆ. ಇದು ಇರೋದು ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಮುಡಿಗೇಸಿಯಿಂದ ಸುಮಾರು 6-7 ಕಿಲೋಮೀಟ್ರ್ ದೂರದಲ್ಲಿದೆ. ನಿಮಗೆ ಮಧುಗಿರಿಯಿಂದ ಪಾವಗಡಕ್ಕೆ ಹೋಗೋ ರೋಡಲ್ಲಿ ಇದು ಮಧ್ಯದಲ್ಲಿ ಮಿಡಿಗೇಸಿ ಅಂತ ಬರುತ್ತೆ. ಅಲ್ಲಿ ಯಾರಾದರೂ ಕೇಳಿದ್ರೆ ನಿಮಗೆ ಇದು ದಾರಿ ತೋರಿಸ್ಕೊಡ್ತಾರೆ. ಮತ್ತು ನೀವು ಯಾವುದೇ ರೂಟ್ ಮ್ಯಾಪ್ ಹಾಕಿದ್ರೂ ನಿಮಗೆ ಅಲ್ಲೇ ಕರ್ಕೊಂಡು ಹೋಗ್ತದೆ. ಇದ್ರ ಬಗ್ಗೆ ನಿಮಗೆ ಒಂದು ವಿಶೇಷ ಇದೆ ಈ ದೇವಸ್ಥಾನದ ಬಗ್ಗೆ, ನಾನು ಹೇಳ್ತೀನಿ ಅದನ್ನು. ಇಲ್ಲಿ ಯಾರೇ ಬಂದ್ರೂ ದಯವಿಟ್ಟು ಪ್ಲಾಸ್ಟಿಕ್ಕು ಆ ಥರದ್ದಾಗಲಿ, ಗಲೀಜು ಮಾಡೋವಂಥ ವಸ್ತುಗಳನ್ನಾಗಲಿ ಯಾವುದು ತಗೊಂಬಂದು ಹಾಕಿ ಗಲೀಜು ಮಾಡಬಾರ್ದು. ತುಂಬ ಚೆನ್ನಾಗಿರೋ ಸ್ಥಳ ಇದು, ಕುಟುಂಬ ಸಮೇತ ಬಂದು ನೋಡುವಂಥ ದೇವಸ್ಥಾನ. ಮತ್ತು ಇಲ್ಲಿ ಏನಾದರೂ ಹರಕೆಗಳಿದ್ರೆ ಅವರು ಬಂದು ಇಲ್ಲಿ ಕೋಳಿ, ಕುರಿ, ಕೋಳಿ ಎಲ್ಲ ಕುಯ್ದು ಹರಕೆ ತೀರಿಸ್ತಾರೆ. ಇಲ್ಲಿ ಎಲ್ಲ ಥರದ ಫೆಸಿಲಿಟಿ ಮಾಡಿಕೊಟ್ಟಿದ್ದಾರೆ ಇಲ್ಲಿನ ಆಡಳಿತ ಮಂಡಳಿ. ಮತ್ತು ಇದು ದೇವಸ್ಥಾನ, ಈ ದೇವಸ್ಥಾನ ಏನು ಸ್ಪೆಷಲ್ ಅಂತ ಹೇಳಿದೆ ಅಂದರೆ ನಿಮಗೆ, ಈ ದೇವಸ್ಥಾನ ಬಂದ್ಬಿಟ್ಟು ನೋಡಿ, ದೇವಸ್ಥಾನ ನೋಡ್ಕೊಳ್ಳಿ ಫಸ್ಟು, ದೇವ್ರನ್ನ ನೋಡ್ಕೊಳ್ಳಿ. ದೇವ್ರನ್ನ ಕೆಲವು ಟೈಮ್ ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಆದರೂ ನಾವು ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡ್ಕೊಳ್ಳಿ ನೀವು ವಿಡಿಯೋ. ಇದು ನಾನು ಸ್ಕ್ರೀನ್ಶಾಟಲ್ಲಿ ವಿಡಿಯೋ ಹಾಕಿದ್ದೀನಿ. ಇದೇ ಥರ ಇದೆ ದೇವರು, ಇದೇ ಭೂತನಾರಾಯಣ ಸ್ವಾಮಿ ದೇವರು. ಇದು ಏನು ಹೇಳಿದೆ ಹೇಳಕ್ಕೆ ಬಂದೆ ನಿಮಗೆ ಮುಂಚೆ, ಈ ಏನಕ್ಕೆ ಅಂದರೆ ನಿಮಗೆ ಸ್ಪೆಷಲ್ ಅಂತಂದರೆ, ಈ ದೇವಸ್ಥಾನ ಬಂದ್ಬಿಟ್ಟು ಎಳ್ನೀರು, ತುಪ್ಪ, ಹಾಲು, ಮೊಸರಲ್ಲಿ ಕಟ್ಟಿದಾರಂತೆ. ನೋಡಿ, ಇದು ಕುಡಿಯೋ ನೀರು. ಇಲ್ಲೇ ನೀರು ತೊಗೊಂಡು ನೀವು ಎಲ್ಲದಕ್ಕೂ ಬಳಸ್ಕೊಬೋದು, ಸ್ನಾನ ಮಾಡ್ಬೋದು. ಮತ್ತು ಇನ್ನು ಮುಂದೆ ಹೇಳ್ಕೊಡ್ತೀನಿ ನಿಮಗೆ, ಕುರಿ ಕೋಳಿ ಕುಯ್ಯೋ ಜಾಗ ಹೇಳ್ಕೊಡ್ತೀನಿ. ಅಲ್ಲೇ ಕುಯ್ಬೇಕು ಅಂತ ಒಂದು ಇದಿದೆ. ಅಲ್ಲಿ ಬಂದು ಎಲ್ಲರೂ ಇಲ್ಲಿ ಕುರಿಗಳು ನೋಡಿ, ಇಲ್ಲಿ ಕುರಿ ಕೋಳಿ ಎಲ್ಲ ಕುಯ್ತಾಯಿದ್ರು. ಮತ್ತು ನೋಡಿ, ನಿಮಗೆ ಇಲ್ಲಿ ವ್ಯವಸ್ಥೆ ಚೆನ್ನಾಗಿದೆ ನೋಡಿ. ಇಲ್ಲಿ ಕ್ಲೀನ್ ಮಾಡ್ಕೊಳ್ಳೋಕೆ ಒಂದು ಜಾಗ ಇದೆ. ಈ ಜಾಗದಲ್ಲಿ ನೀವು ಕ್ಲೀನಿಂಗ್ ಮಾಡ್ಕೊಬೋದು. ಕ್ಲೀನಿಂಗ್ ಮಾಡಿಕೊಂಡು ಖಾರ ಗೀರ ರುಬ್ಕೊಂಡು ನೀವು ಅಲ್ಲಿಂದ ತೋರಿಸ್ತೀನಿ ನಿಮ್ಗೆ ಯಾವ ಜಾಗ ಅಂತ ನಾನು. ನೋಡಿ, ಈ ಜಾಗದಲ್ಲೆಲ್ಲ ಬಂಡೆ ಇದೆ, ಎಲ್ಲ ಕ್ಲೀನ್ ಮಾಡಿಕೊಂಡು ಇಲ್ಲಿಂದ ತೊಗೊಂಬಂದು ನೀವು ಇಲ್ಲಿ ಅಡುಗೆ ಮಾಡೋಕ್ಕೆ ಜಾಗ ಇದೆ ನೋಡಿ. ಇದೆಲ್ಲ ನಿಮ್ಗೆ ಊಟ ಮಾಡೋ ಸ್ಥಳ ಇದೆ. ಇಲ್ಲೆಲ್ಲ ನೀಟಾಗಿದೆ, ಊಟ ಮಾಡೋ ಜಾಗ ಇದು. ಇಲ್ಲಿ ಪಕ್ಕದಲ್ಲಿ ಬಂದು ಅಡುಗೆ ಮಾಡ್ಕೊಳ್ಳೋದು. ಈ ಪಕ್ಕದಲ್ಲಿ ಅಡುಗೆ ಮಾಡಿಕೊಂಡು ಇಲ್ಲೆಲ್ಲ ಅಡುಗೆ ಮಾಡಿಕೊಂಡು ಅಲ್ಲಿ ಊಟ ಮಾಡ್ಬೋದು ನೀಟಾಗಿ. ನೀರಿನ ವ್ಯವಸ್ಥೆ ಇದೆ. ಮತ್ತು ಇಲ್ಲಿ ರೂಮ್ಗಳ ವ್ಯವಸ್ಥೆ ಇದೆ. ರೂಮ್ಗಳು ನೈಟಲ್ಲಿ ಬರೋರಿಗೆ ರೂಮ್ಗಿದೆ. ಮತ್ತು ಇಲ್ಲಿ ಆಡಳಿತ ಮಂಡಳಿ ನಿಮ್ಗೆ ಎಲ್ಲ ಥರ ವ್ಯವಸ್ಥೆ ಮಾಡಿಕೊಟ್ಟಿದೆ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಇನ್ನೊಬ್ಬರಿಗೆ ಶೇರ್ ಮಾಡಿ. ಮತ್ತು ಇನ್ನೊಂದು ವಿಶೇಷ ಏನಂದರೆ, ದಯವಿಟ್ಟು ಇಲ್ಲಿಗೆ ಯಾವುದೇ ಆದರೂ ಪ್ಲಾಸ್ಟಿಕ್ ಆಗಲಿ, ತುಂಬ ಗಲೀಜು ವಸ್ತುಗಳಾಗಲಿ ತರೋಕೋಬೇಡಿ. ತುಂಬ ಒಳ್ಳೆಯ ಪ್ರೇಕ್ಷಣಿಕ ಸ್ಥಳವಾಗಿದೆ. ಯಾರು ನಿಮ್ಮ ಕುಟುಂಬ ಸಮೇತರ ಬಂದು.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.